Hi hello ನಮಸ್ಕಾರ, ನೀವು ನೋಡ್ತಾರೆ ಲೈಟ್ ಕ್ರಿಕೆಟ್ YouTube ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲನೇ ಟಿ ಟ್ವೆಂಟಿ ಮ್ಯಾಚ್ಗೆ ಈಗ ಬಂದಿದ್ದೀವಿ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ ಕಡೆ ನೋಡೋದಾದ್ರೆ ಇನ್ನು ಇಂಡಿಯಾದವರು ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ನ ಇಂಗ್ಲೆಂಡ್ ಅವರಿಗೆ ನೀಡ್ತಾರೆ ಅಂತ ಹೇಳ್ಬೋದು. ಮತ್ತು ಇಂಗ್ಲೆಂಡ್ ಅವರು ಮೊದಲನೇಗೆ ಬ್ಯಾಟಿಂಗ್ ಮಾಡೋದಕ್ಕೆ ಬಂದು ಮೊದಲೇ ಮೊದಲೇ ಅವರಿಗೆ ಆಘಾತ ಕೂಡ ಆಗುತ್ತೆ. ಫಿಲ್ ಸಾಲ್ಟ್ ಅವರು ಡಕ್ಔಟ್ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಇದ್ರ ಈ ಮ್ಯಾಚ್ನಲ್ಲಿ ನೋಡೋದಾದ್ರೆ ಆರ್ ಸಿ ಬಿ ಹುಡುಗರು ಒಬ್ಬರು ಕೂಡ ಪರ್ಫಾರ್ಮೆನ್ಸ್ ಕೂಡ ನೀಡೋದಿಲ್ಲ ಅಂತ ಹೇಳ್ಬೋದು. ಮತ್ತು ಫಿಲ್ ಸಾಲ್ಟ್ ಆಗಿರ್ಬೋದು, ಲಿವಿಂಗ್ಸ್ಟೋನ್ ಆಗಿರ್ಬೋದು, ಜಾಕೋಬ್ ಬೆಥೆಲ್ ಆಗಿರ್ಬೋದು, ಮೂರು ಜನನು ಕೂಡ ಕಳಪೆ ಫಾರ್ಮ್ನಿಂದಲೇ ಮುಂದುವರಿರ್ತಾರೆ ಅಂತ ಹೇಳ್ಬೋದು. ಮತ್ತು ಮೂರು ಜನನು ಕೂಡ ಡಬಲ್ ಡಿಜಿಟ್ ಅನ್ನು ಕೂಡ ಪಾಸ್ ಕೂಡ ಹೊಡೆಯೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಮೊದಲನೇದಕ್ಕೆ ನೋಡಿದ್ರೆ ಫಿಲ್ ಸಾಲ್ಟ್ ಅವರು ಕೂಡ ಔಟ್ ಆಗ್ತಾರೆ. ಮತ್ತು ಇಲ್ಲಿ ನಾಯಕ ಜೋಸ್ ಬಟ್ಲರ್ ಅವರು ಇಲ್ಲಿ ಮ್ಯಾ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಅವರಿಂದ ಕೂಡ ರನ್ ಕೂಡ ಜಾಸ್ತಿ ರನ್ ಕೂಡ ಆಗೋದು ಅವರು ಕೂಡ ಒಬ್ಬರೇ ಅಂತ ಹೇಳ್ಬೋದು. ಮತ್ತು ಇವು ಅವರೊಬ್ಬರೇ ಕೂಡ ಹಾಫ್ ಸೆಂಚುರಿ ಕೂಡ ಮಾಡ್ತಾರೆ. ಇನ್ನು ಬಟ್ಲರ್ ಅವರು ಅರವತ್ತೆಂಟು ರನ್ಗಳನ್ನ ಹೊಡೆದ್ರೆ ಬಿಟ್ಟರೆ ಯಾರು ಕೂಡ ಸಾಥ್ ಕೂಡ ನೀಡೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಅರ್ಷದೀಪ್ ಸಿಂಗ್ ಅವರು ಮಿಲ್ಸ್ಟನ್ ಕೂಡ ಕಂಪ್ಲೀಟ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಅವರು ಟಿ ಟ್ವೆಂಟಿಯಲ್ಲಿ ಈಗ ಹೈಯೆಸ್ಟ್ ವಿಕೆಟ್ ಟೇಕರ್ ಲಿಸ್ಟ್ನಲ್ಲಿ ಫಸ್ಟ್ ಪ್ಲೇಸ್ಗೆ ಅವರು ಕೂಡ ಬಂದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಯಜುವೇಂದ್ರ ಚಹಲ್ ಅವರು ಕೂಡ ಇದ್ದಾರೆ. ಮತ್ತು ಈಗ ಅವ್ರನ್ನ ಸರ್ಗಟ್ಟಿ ಈಗ ಅರ್ಷದೀಪ್ ಸಿಂಗ್ ಅವರು ಮೊದಲನೇ ಸ್ಥಾನದಲ್ಲಿ ಈಗ ಬಂದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಅರ್ಷದೀಪ್ ಸಿಂಗ್ ಅವರು ಕೂಡ ಎರಡು ವಿಕೆಟ್ನ ಕೂಡ ಪಡ್ಕೊಂಡ್ರು. ಮತ್ತು ಅಕ್ಷರ್ ಪಟೇಲ್ ಆಗಿರ್ಬೋದು, ಮತ್ತು ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ಮೂರು ಜನ ಕೂಡ ಎರಡು ಎರಡು ವಿಕೆಟ್ನ ಕೂಡ ಪಡ್ಕೊಂಡ್ರು. ಅಕ್ಷರ್ ಪಟೇಲ್ ಅವರು ಕೂಡ ಕೊನೆ ಕೊನೆಯಲ್ಲಿ ವಿಕೆಟ್ನ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಮತ್ತು ವರುಣ್ ಚಕ್ರವರ್ತಿ ಅವರು ಇಲ್ಲಿ ಮೇನ್ ರೋಲ್ನ ಪ್ಲೇ ಮಾಡಿ ಮೂರು ವಿಕೆಟ್ನ ಪಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತು ಲಿವಿಂಗ್ಸ್ಟೋನ್ ಆಗಿರ್ಬೋದು, ಮತ್ತು ಹ್ಯಾರಿ ಬ್ರೂಕ್ ಆಗಿರ್ಬೋದು, ಇವ್ರುಗಳನ್ನೆಲ್ಲ ವಿಕೆಟ್ಗಳನ್ನ ಕೂಡ ಪಡೆದು ಇವರು ಬ್ರೇಕ್ ಥ್ರೂಗಳನ್ನ ಬೇಗ ಬೇಗ ಕೊಟ್ಟರು ಅಂತ ಹೇಳ್ಬೋದು ವರುಣ್ ಚಕ್ರವರ್ತಿ ಅವರು. ಮತ್ತು ಇಂಗ್ಲೆಂಡ್ ಅವರು ನೂರ ಮೂವತ್ತೆರಡು ರನ್ಗಳಿಗೆ ಆಲ್ ಔಟ್ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಇದು ಕೂಡ ಲೋಯೆಸ್ಟ್ ಆಗಿರೋದ್ರಿಂದ ಟೀಮ್ ಇಂಡಿಯಾದವರು ಭರ್ಜರಿಯಾದಂಥ ಬ್ಯಾಟಿಂಗ್ನ ಮೊದಲನೇ ಕೇಸ್ ಕೂಡ ಸ್ಟಾರ್ಟ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಅವರು ಒಳ್ಳೆಯ ಅಂಥ ಬೌಂಡ್ರಿಗಳನ್ನ ಕೂಡ ಪಿಕ್ ಕೂಡ ಮಾಡೋರು ಅಂತಲೇ ಹೇಳ್ಬೋದು. ಮತ್ತು ಇನಿಷಿಯಲ್ ಇದರಲ್ಲಿ ಪಾಕಿಸ್ತಾನ್ ಅವರಿಗೆ ಇಪ್ಪತ್ತೆರಡು ರನ್ಗಳನ್ನ ಹೊಡೆದು ಬಿಗ್ ಓವರ್ನ ಕೂಡ ಮಾಡ್ತಾರೆ ಸಂಜು ಸ್ಯಾಮ್ಸನ್ ಅವರು.